ಯಲಹಂಕದ ಪುಟ್ಟೇನಹಳ್ಳಿ ರಮಣಶ್ರೀ ಗಾರ್ಡನ್ಸ್ನಲ್ಲಿ ಹಾವು ಸೊಳ್ಳೆ ಕಾಟ. ಮೇ ಹದಿನೆಂಟರಂದು ಐದು ದಿನಗಳ ಹಿಂದೆ ಸುರಿದಿದ್ದ ಭಾರಿ ಮಳೆ, ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿ ರಮಣಶ್ರೀ ಗಾರ್ಡನ್ಸ್ನ ನಾರ್ತ್ ವುಡ್ ವಿಲ್ಲಾಸ್ ನೀರು ನುಗ್ಗಿ ಸಮಸ್ಯೆ. ನಾರ್ತ್ ವುಡ್ ವಿಲ್ಲಾಸ್ನ ಇಪ್ಪತ್ತ ಐದು ತಗ್ಗು ಪ್ರದೇಶದ ಮನೆಗಳಿಗೆ ರಾಜಕಾಲುವೆ ಚರಂಡಿ ನೀರು ನುಗ್ಗಿತ್ತು. ಈ ತಗ್ಗು ಪ್ರದೇಶ ಪುಟ್ಟೇನಹಳ್ಳಿ ಕೆರೆಗೆ ಹೊಂದಿಕೊಂಡೇ ಇದೆ. ಬಿಬಿಎಂಪಿ ರಾಜಕಾಲುವೆ ಕಾಮಗಾರಿಯನ್ನ ಅರ್ಧಕ್ಕೆ ನಿಲ್ಲಿಸಿದೆ. ಅರಣ್ಯ ಇಲಾಖೆ ಮತ್ತು ವೈಲ್ಡ್ ಲೈಫ್ ಅಡ್ವೈಸರಿ ಬೋರ್ಡ್ ರಾಜಕಾಲುವೆ ನಿರ್ಮಾಣಕ್ಕೆ ಅನುಮತಿ ನೀಡ್ತಾ ಇಲ್ಲ. ಎರಡು ಇಲಾಖೆ ಜಟಾಪಟಿಯಲ್ಲಿ ಜನ ಹೈರಾಣು. ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿದ ಕೊಳಚೆ ನೀರಲ್ಲಿ ನೂರಾರು ಹಾವುಗಳ ಕಾಟ. ಎಲ್ಲಿ ಮನೆಗೆ ನುಗ್ಗಿ ಸಮಸ್ಯೆ ಆಗ್ತದೋ ಎಂಬ ಆತಂಕ ಮನೆ ಜನರದ್ದಾಗಿದೆ. ನಿಂತ ನೀರನ್ನ ಪಂಪ್ ಮೂಲಕ ಕೆರೆಗೆ ಹೊಡಿತಾ ಇರುವ ಬಿಬಿಎಂಪಿ ಇದೀಗ ರಾಜಕಾಲುವೆ ಮತ್ತು ಚರಂಡಿ ನೀರಲ್ಲಿ ಸೊಳ್ಳೆ ಕಾಟ ಹೆಚ್ಚಾಗಿದೆ. ಆದಷ್ಟು ಬೇಗ ರಾಜಕಾಲುವೆ ಕಾಮಗಾರಿ ಪೂರ್ಣಗೊಳಿಸಿ ತಾತ್ಕಾಲಿಕವಾಗಿ ನೀರು ಹೊಡೆದು ಸುಮ್ಮನಾಗೋದು ಬೇಡ. ರಾಜಕಾಲುವೆ ಕಾಮಗಾರಿ ಶೀಘ್ರ ಪೂರ್ಣಗೊಳಿಸಿ ಸೊಳ್ಳೆ, ಹಾವು, ಚರಂಡಿ ಗಬ್ಬುನಾಥದಿಂದ ನಮಗೆ ಮುಕ್ತಿ ಕೊಡಿಸಿ ಎನ್ನುತ್ತಿದ್ದಾರೆ ರಮಣಶ್ರೀ ಗಾರ್ಡನ್ಸ್ ಜನ. ನಿತ್ಯಜ್ಯೋತಿ ಪಬ್ಲಿಕ್ ಸ್ಕೂಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿವರೆಗೂ ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗುತ್ತಿದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ನಿತ್ಯಜ್ಯೋತಿ ಪಬ್ಲಿಕ್ ಸ್ಕೂಲ್, ಮಲ್ಲಸಂದ್ರ, ಹೆಸರುಘಟ್ಟ ಮುಖ್ಯ ರಸ್ತೆ, ಟಿ ದಾಸರಹಳ್ಳಿ, ಐದು ಆರು ಸೊನ್ನೆ ಸೊನ್ನೆ ಐದು ಏಳು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎರಡು ಐದು ಏಳು ಏಳು ಒಂದು ಒಂಬತ್ತು ಹಾಗೂ ಒಂಬತ್ತು ನಾಲ್ಕು ನಾಲ್ಕು ಎಂಟು ನಾಲ್ಕು ಎಂಟು ಒಂದು ಏಳು ಎಂಟು ಎರಡು ಮತ್ತು ಒಂಬತ್ತು ಆರು ಎರಡು ಸೊನ್ನೆ ಒಂದು ಆರು ಎರಡು ಎರಡು ಐದು ಮೂರು.
ಈ ಥರ ಇದು ಬರಲ್ಲ. This the first time trying. ನಿಮ್ಮ ನಂಬರ್ ಕೊಟ್ಟು.
క్లియర్ అవుతుంది లేదంటే క్లియర్గా ఇన్ని పేర్లు నీళ్ళు అనుకుని చేస్తే అవుతుంది. మిషన్లో యా మిషన్ కొట్టినా అయిపోయింది. అది
నువ్వు పిల్లలు టాబ్లెట్ పెద్దలే.
ఎన్నాళ్ళు అంటే నీళ్ళు నిమిరిపోతాయి పది నాలుగు కనుక దానికన్నా ఉన్నా అది హెల్ప్ చేసి నేను చెప్పేసి.
లేదు
డస్ట్బిన్ लग गया डस्टबिन.
किधर गया?
ఏం ఓపెన్ చేయమంటారు అనుకో, చేసినా కూడా ఏమన్నా అయిపోయింది నీళ్ళు.
నిన్న ఇటు పట్టుకున్నారు ఇట్లా.
అదబ్బా थोड़ा सा उठा के ला दे, इसको थोड़ा उठा के ला दे.
పర్మిషన్ ఏంటి? कल रे कल क्या परमिशन?
ಹಿಂಗ್ ಬಾ, ಇಲ್ಲಿಂದ ಕವರ್ ಆಗುತ್ತೆ ನೋಡು. ಸಿಕ್ತು ಸಿಕ್ತು.
ఆవా.
ಅಲ್ಲಿ ಕಪ್ಪು ಕಪ್ಪು ಎಲ್ಲ.
ಅಂದರೆ discussions are going on, discussions ಮಾಡ್ತಾಯಿದ್ರು. ಬಟ್ ಇದು ಪರ್ಮನೆಂಟ್ ಅಂತ ಸೊಲ್ಯೂಷನ್ ಅಂತ ಏನೂ they have not yet finalised, ಏನೂ ಮಾಡಿಲ್ಲ. ನಮ್ಗೆ ಆಲ್ಮೋಸ್ಟ್ ಭಾಳ ವರ್ಷದಿಂದ ಇದೇ ರೀತಿಯಾಗಿ ತೊಂದರೆ ಆಗ್ತಾ ಇದೆ. ಮಳೆ ಬಂದ ಮೇಲೆಲ್ಲ ನೀರು ಬರೋದು, ಇಷ್ಟುವರೆಗೆ ನೀರು ತುಂಬಿಯೋದು, ತಿರ್ಗಾ ನಾವು ಮೋಟ್ರ್ ಪಂಪ್ ಮಾಡಿಬಿಟ್ಟು ಎಲ್ಲ ಇದು ಮಾಡೋದು, ಕ್ಲಿಯರ್ ಮಾಡೋದು, ಈ ಥರ ಆಗುತ್ತೆ. But for the first time Raj ಕಾಲುವೆ ಶುರು ಮಾಡಿದ ಮೇಲೆ this time sewage water entry ಆಯಿತು. ಮಳೆ ನೀರಂದರೆ ಏನಾದರೂ ಮಾಡ್ಬೋದು, ಬಟ್ ಸುವೇಜ್ ವಾಟರ್ ಬಂದ ಮೇಲೆ ನಾವು ತುಂಬ ಬೇಜಾರಾಗಬೇಕು. So we have seek the support from the government and officials from the B B M P and all. They have come, ಇದು ಕ್ಲಿಯರ್ ಮಾಡಿದರು. ಬಟ್ ಪರ್ಮನೆಂಟ್ ಸೊಲ್ಯೂಷನ್ ಅಂತ ಇದು ಅಂತ ಏನೂ ಕೊಟ್ಟಿಲ್ಲ ಇದುವರೆಗೆ. So we are not residing from villament six to ten. ನಾವು ವಿಲಮೆಂಟ್ ಟೆನ್ನಿಂದ we have already vacated it two weeks back. ನಾವು ಇದುವರೆಗೂ ಬಂದಿಲ್ಲ ಇನ್ನೂ ಇಲ್ಲಿಗೆ. ಯಾಕಂದರೆ ನೋಡಿದ್ರಲ್ವ, ಈಗ ಸಿಚುವೇಶನ್ ಎಲ್ಲೂ ಕ್ಲಿಯರ್ ಆಗಿಲ್ಲ. Still forty fifty percent clear ಆಗಲೇಬೇಕದು. So ಇದೆಲ್ಲ ಕ್ಲಿಯರ್ ಆಗಿದ್ಮೇಲೆ ನಾವು ಬರ್ಬೋದು ಅಂತ ನಾವು ಇದು ಮಾಡ್ಕೊಂಡಿದ್ದೀವಿ ಡಿಸಿಷನ್.
ಸಾರಿ ಎಲ್ಲ ನಾವು ಇದನ್ನು ಸಫರ್ ಮಾಡ್ತಾ ಇರೋದು ಬೇಕಾದಷ್ಟು ಸರಿ ಆಗಿದೆ. ಈ ಸಾರಿ ಈ ಚಾನಲ್ ಈ ಚಾನಲಲ್ಲಿ ತುಂಬಿಕೊಂಡಿದ್ದ ನೀರು ಏಕಾಏಕಿ ಇಲ್ಲಿ ಬಂದಿದ್ದಕ್ಕೆ ನಮಗೆ ತೊಂದರೆ ಜಾಸ್ತಿ ಆಯಿತು. ಇದೂ ತೊಂದರೆ ಕಡಿಮೆ ಇರ್ತಿತ್ತು. ಅದು ಯಾಕೆಂದರೆ ಆ ಯಾವುದೋ ಫಾರೆಸ್ಟ್ನವರು ಪೈಪನ್ನು ಕ್ಲೋಸ್ ಮಾಡಿದ್ರು, ಅದು ಎಕ್ಸಿಟ್ನ ಡಿಸ್ಚಾರ್ಜ್ ಪ್ಲೇಸನ್ನು ಕ್ಲೋಸ್ ಮಾಡಿದ್ರಿಂದ ಇಲ್ಲಿ ಸುಮಾರು ಒಂದು ಮೂರಡಿ ನೀರು ನಿಂತ್ಕೊಳ್ತು. ಅಪ್ ಟು ಮನೆ ಒಳಕ್ಕೂ ಆಲ್ಮೋಸ್ಟ್ ಎಲ್ಲ ಆ ಕಡೆ ಒಂದೆರಡು ಮೂರು ಮನೆಗೆ ಮನೆ ಒಳಗೂ ನುಗ್ಗಿದೆ ನೀರು. ನೀವು ಹತ್ತು ಎಚ್ ಪಿ ಹೊಡೆದ್ರೂ ಸಾಕಾಗಲ್ಲ unless that proper drainage you remove it, drainage is going, ಅಲ್ಲಿವರೆಗೂ ಅದು ಏನು ಮಾಡೋಕ್ಕಾಗಲ್ಲ. ನೋಡಿ, ಅದು ತೆಗೆದ್ರು ಅವತ್ತು, ತೆಗೆದ ತಕ್ಷಣ ವಿತಿನ್ ಟೂ ತ್ರೀ ಅವರ್ಸ್ ಎಲ್ಲ ಕಂಪ್ಲೀಟ್ಲಿ ಖಾಲಿ, ಇಲ್ಲಿ ನೀರೇ ಇಲ್ಲ. ಪರ್ಮನೆಂಟ್ ಸೊಲ್ಯೂಷನ್ ಯಾವಾಗ ಸಿಗುತ್ತೆ ಅಂದರೆ ಆ ಚಾನಲ್ ಥ್ರೂ ಆದರೆ maximum improvement will be there. ಅದಾಗಬೇಕಲ್ಲ.
So ಆಗೋದಕ್ಕೆ ಏನಾದರೂ ಆ ನಿಟ್ಟಿನಲ್ಲಿ ಬಿ ಬಿ ಎಂ ಪಿ ಆಗಲಿ ಅಥವಾ ಅಧಿಕಾರಿಗಳು ಏನಾದರೂ
ಏನು ತಗೋತೀವಿ, ಅಂಡರ್ಗ್ರೌಂಡ್ ಪೈಪ್ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ.
ಸೊ ಆಗ್ತೀವಿ ಅಂತ ಹೇಳಿದರೆ, ಬಟ್ ಯಾವಾಗ ಏನು ಅಂತ ನಿಗದಿಪಡಿಸಿಲ್ಲ.
ಏನು ಮೂರು ಇನ್ನು ಮೂರು ದಿನದಲ್ಲಿ ಕೆಲಸ ಶುರು ಮಾಡ್ತೀವಿ ಅಂತಾನು ಹೇಳ್ಬಿಟ್ಟು ಹೋಗಿದ್ದಾರೆ. ಇದುವರೆಗೂ ಅವ್ರು ಏನು ಮಾಡ್ತಾ ಇದ್ದಾರೆ ನನಗಂತೂ ಗೊತ್ತಿಲ್ಲ.
ಸೊ ನಿಮ್ಮ ಮನೆಗಳ ನಿವಾಸಿಗಳಾಗಿ ಸೊ ನೀವೇನು ಹೇಳ್ತೀರಾ ಸರ್, ನಿಮ್ಗೆ ಯಾವ ರೀತಿ ಇದೆ?
ಏನು ಹೇಳೋದು, ನಮಗೆ ಸರ್ಕಾರದಿಂದ ಬೇಕಾಗಿರೋದು ಅದೇ. ಅವ್ರ ಕೈಲಿ ಯಾವಾಗ ಇದು ಇದು ಕಂಟಿನ್ಯೂಟಿ ಅದನ್ನು ಬಿಗಿನಿಂಗ್ ಟು ಎಂಡ್ ಮಾಡೋಕ್ಕಾಗದೇ ಇದ್ದರೆ ಆ ಕೆಲಸನೇ ಶುರು ಮಾಡಬಾರ್ದು. ಶುರು ಮಾಡಿದ್ರೆ ಕಂಪ್ಲೀಟ್ ಮಾಡಿಬಿಡ್ಬೇಕು. ಇಲ್ಲದೇ ಇದ್ದರೆ ಮಧ್ಯದಲ್ಲಿ ಯಾರ್ಯಾರು ಇದ್ದಾರೋ ಅವರಿಗೆಲ್ಲ ತೊಂದರೆ ಇದೆ.
ಓಕೆ,
ಚಾನಲ್ ಶುರು ಮಾಡೋಕ್ಕೆ ಮುಂಚೆ they should have known, ಅಲ್ಲಿಂದ ಅಲ್ಲಿವರೆಗೂ ಥ್ರೂ ಹೋಗುತ್ತಾ, ನಾವು ಮಾಡ್ತೀವಾ, ಅಡಚಣೆ ಇಲ್ವಾ, ಇದೆಲ್ಲ ಅಫಿಷಿಯಲ್ಸು ತಿಳ್ಕೊಬೇಕಾಗಿತ್ತು. ಈಗ ಅವರು ಫಾರೆಸ್ಟ್ನವ್ರು ಬಿಡ್ತಾ ಇಲ್ಲ, ಅಲ್ಲಿ ಯಾರೋ ಮುಂದ್ಗಡೆ ಮನೆ ಕಟ್ಕೊಂಡಿದ್ದಾರೆ ಅವರು ಬಿಡಲ್ಲ, ಇನ್ನೊಬ್ಬೊಬ್ಬರೇ ಅವರು ಬಂದ ಅವನು ಬಿಡಲ್ಲ, ಕೋರ್ಟ್ಗೆ ಹೋದ್ವಿ. ಇದೆಲ್ಲನೂ ಕ್ಲಿಯರ್ ಮಾಡ್ಕೊಂಡು ಆಮೇಲೆ ಚಾನಲ್ ಕಟ್ಟಬೇಕಾಗಿತ್ತು. ಇಲ್ಲದೇ ಇದ್ರೆ ನಾವು ಆರಾಮಾಗೇ ಇದ್ವಿ, ಏನು ತೊಂದರೆ ಏನಿಲ್ಲ. ಯಾವಾಗಲೋ ಒಂದು ಸರಿ ಫ್ಲಡ್ ಆಗೋದು, ಹಂಗೋ ಹಿಂಗೋ ಕ್ಲಿಯರ್ ಮಾಡ್ಕೊತಾ ಇದ್ವಿ, ಜೀವನ ಮಾಡ್ತಾ ಇದ್ವಿ. ಈ ಕೊಚ್ಚೆ ನೀರು ಯಾರು ತಗೋತಾರೆ?
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.